ಗೆಳೆಯರೆ, ದಕ್ಷಿಣ ಭಾರತದ ಸಿನಿಮಾ ಪ್ರಪಂಚದಲ್ಲಿ ಮೈ ತುಂಬಾ ಬಟ್ಟೆ ಹಾಕಿ ಯಾವ ಎಕ್ಸ್ಪೋಸ್ ಮಾಡದೆ ಅಶ್ಲೀಲವಾಗಿ ನಟಿಸದೆ ತನ್ನ ಪ್ರಬುದ್ಧ ಅಭಿನಯದಿಂದ ಕೋಟ್ಯಾಂತರ ಜನರ ಮನಸ್ಸನ್ನು ಗೆದ್ದ ನಟಿನೇ ಈ ಸೌಂದರ್ಯ. ತೆಲುಗು, ತಮಿಳು, ಕನ್ನಡ, ಹಿಂದಿ ಭಾಷೆ ಸೇರಿ ಎಷ್ಟೋ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿ ಸ್ಟಾರ್ ಹೀರೋಯಿನ್ ಆಗಿ ಮೆರೆದು ತನ್ನ ಕೆರಿಯರ್ನಲ್ಲಿ ಒಳ್ಳೆ ಡಿಮ್ಯಾಂಡ್ ನಲ್ಲಿ ಇದ್ದಾಗಲೇ 2004ನೇ ಇಸ್ವಿ ಏಪ್ರಿಲ್ 17ರಂದು ನಡೆದ ಹೆಲಿಕಾಪ್ಟರ್ ದುರಂತದಲ್ಲಿ ತನ್ನ ಪ್ರಾಣವನ್ನ ಈ ಸೌಂದರ್ಯ ಕಳೆದುಕೊಂಡ್ರು. ಇನ್ನು ಚುನಾವಣೆಯ ಪ್ರಚಾರದ ನಿಮಿತ್ತ ಬಿಜೆಪಿ ಪಾರ್ಟಿಗೆ ತನ್ನ ಸಪೋರ್ಟ್ ನೀಡಲು ಬೆಂಗಳೂರಿಂದ ಹೊರಟಿದ್ದಂತ ಸೌಂದರ್ಯ ಪ್ರಯಾಣಿಸುತ್ತಿದ್ದ ಹೆಲಿಕಾಪ್ಟರ್ ಆಕಸ್ಮಿಕವಾಗಿ ಬ್ಲಾಸ್ಟ್ ಆಗಿದ್ದರಿಂದ ಅವರ ಜೊತೆನೆ ಅವರ ಅಣ್ಣ ಕೂಡ ಈ ಲೋಕನ ಬಿಟ್ಟು ಹೊರಟು ಹೋದ್ರು. ಈ ಸೌಂದರ್ಯ ನಮ್ಮನ್ನು ಬಿಟ್ಟು ಹೋಗಿ ಅದಾಗ್ಲೇ 22 ವರ್ಷ ಆಗಿದ್ರು ಆಕೆಯನ್ನ ಅವರ ಅಭಿಮಾನಿಗಳು ಮರ್ತಿಲ್ಲ. ಆದ್ರೆ ಈಗ ಹೊಸದಾಗಿ ಸೌಂದರ್ಯ ಸಾವಿಗೆ ತೆಲುಗಿನ ಪ್ರಸಿದ್ಧ ನಟ ಮೋಹನ್ ಬಾಬುನೇ ಕಾರಣ ಅಂತ ಒಬ್ಬ ವ್ಯಕ್ತಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದರಿಂದ ಈ ನ್ಯೂಸ್ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಅವನು ಕೊಟ್ಟ ಆ ಕಂಪ್ಲೇಂಟ್ ನಲ್ಲಿ ಆತ ಸೌಂದರ್ಯ ಸಾವು ಆಕಸ್ಮಿಕ ಅಲ್ಲ, ಕೊಲೆ, ಅದರ ಹಿಂದೆ ಮೋಹನ್ ಬಾಬು ಕೈವಾಡ ಇದೆ ಅಂತ ಹೇಳಿ ಇದೇ ನಿಜ ಅಂತ ಗಟ್ಟಿಯಾಗಿ ಕೂಗುತ್ತಿದ್ದಾನೆ. ಇನ್ನು ಈ ರೀತಿ ಕಂಪ್ಲೇಂಟ್ ಕೊಟ್ಟಿರುವಂತಹ ವ್ಯಕ್ತಿನೇ ತೆಲಂಗಾಣದ ಖಮ್ಮಂ ಜಿಲ್ಲೆಯ ಸತ್ಯನಾರಾಯಣಪುರ ಗ್ರಾಮಕ್ಕೆ ಸೇರಿದ ಚಿಟ್ಟಿಮಲ್ಲು. ಆತನ ಪ್ರಕಾರ ಈ ಮೋಹನ್ ಬಾಬು ಸೌಂದರ್ಯ ಆಸ್ತಿಗೆ ಆಸೆ ಪಟ್ಟು ಆಕೆಯನ್ನು ಭೂಮಿ ಮೇಲೆ ಇಲ್ಲದ ಹಾಗೆ ಮಾಡ್ದ. ಸೌಂದರ್ಯ ಮೋಹನ್ ಬಾಬು ಹತ್ರ ಶಿಂಷಾಬಾದ್ನ ಜಲಪಲ್ಲಿ ಹತ್ರ 6 ಎಕರೆ ಭೂಮಿಯನ್ನ ಪರ್ಚೇಸ್ ಮಾಡಿದ್ಲು. ಆದರೆ ಈ ರೀತಿ ಆ ಭೂಮಿನ ಸೌಂದರ್ಯ ತೆಗೆದುಕೊಂಡ ಕೆಲವೇ ದಿನಕ್ಕೆ ಆ ಭೂಮಿಗೆ ರೇಟ್ ಜಾಸ್ತಿಯಾಗಿ ಬಂಗಾರದಂತಹ ಬೆಲೆ ಬಂತು. ಆಗ ಮೋಹನ್ ಬಾಬು ನನ್ನ ಹತ್ರ ನೀನು ತೆಗೆದುಕೊಂಡಿರುವ ಭೂಮಿನ ನನಗೇ ವಾಪಸ್ ಕೊಡುವಂತ ಸೌಂದರ್ಯನ ಕೇಳ್ದ. ಆದ್ರೆ ಅದಕ್ಕೆ ಸೌಂದರ್ಯ ಒಪ್ಲಿಲ್ಲ. ಇದರಿಂದ ಮೋಹನ್ ಬಾಬುನೇ ದಾರುಣವಾಗಿ ಪ್ಲಾನ್ ಮಾಡಿ ಸೌಂದರ್ಯನ ಮತ್ತು ಅವರ ಅಣ್ಣನನ್ನ ಸಾಯಿಸಿಬಿಟ್ಟ ಅಂತ ಈ ಚಿಟ್ಟಿಮಲ್ಲು ಈಗ ಮೋಹನ್ ಬಾಬು ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಹಾಗಾದ್ರೆ ನಡೆದಿದ್ದೇನು? ಸೌಂದರ್ಯ ಸಾವಿನ ಹಿಂದೆ ನಿಜವಾಗ್ಲೂ ಮೋಹನ್ ಬಾಬು ಕೈವಾಡ ಇದೆಯಾ ಎಂಬುದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ನೀವು ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಸೌಮ್ಯ ಅಲಿಯಾಸ್ ಸೌಂದರ್ಯ ಹುಟ್ಟಿದ್ದು 1972ನೇ ಇಸ್ವಿ ಜುಲೈ 18ನೇ ತಾರೀಕು ಕರ್ನಾಟಕದಲ್ಲಿನ ಮುಳುಬಾಗಿಲಿನಲ್ಲಿ. ತಂದೆ ಕೆ ಸತ್ಯನಾರಾಯಣ್, ತಾಯಿ KS Manjula. ಇನ್ನು ಸೌಂದರ್ಯ ತಂದೆ ಕೆ ಸತ್ಯನಾರಾಯಣ್ ಅವರು ಕನ್ನಡ ಸಿನಿಮಾಗಳಿಗೆ ರೈಟರ್ ಆಗಿ, ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡುತ್ತಾ ಇದ್ದುದರಿಂದ ಸೌಂದರ್ಯಗೂ ಕೂಡ ಚಿಕ್ಕ ವಯಸ್ಸಿನಿಂದ ಸಿನಿಮಾಗಳ ಮೇಲೆ ಇಂಟ್ರೆಸ್ಟ್ ಬಂತು. ಇದರಿಂದ ಸೌಂದರ್ಯ ತಾಯಿ ಮತ್ತು ಸೌಂದರ್ಯ ಅಣ್ಣ ಅಮರನಾಥ ಕೂಡ ಸೌಂದರ್ಯಗೆ ಸಪೋರ್ಟ್ ಮಾಡಿದ್ದರಿಂದ ಇವರ ಫ್ಯಾಮಿಲಿ ಪೂರ್ತಿ 1988ರಲ್ಲಿ ಮುಳುಬಾಗಿಲಿನಿಂದ ಬೆಂಗಳೂರಿಗೆ ಬಂದು ಇಲ್ಲೇ ಸೆಟಲ್ ಆದ್ರು. ಆದ್ರೆ ಸೌಂದರ್ಯ ತಂದೆಗೆ ಮಾತ್ರ ಮಗಳು ಸಿನಿಮಾ ರಂಗಕ್ಕೆ ಬರುವುದು ಒಂದು ಚೂರು ಇಷ್ಟ ಇರಲಿಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಸೌಂದರ್ಯ ತಂದೆ ಕೆ ಸತ್ಯನಾರಾಯಣ ಅವರು ಮೂಲತಃ ಒಬ್ಬ ಪ್ರೊಡ್ಯೂಸರ್ ಆಗಿದ್ದರಿಂದ ತಾವು ಅಲ್ಲಿವರೆಗೆ ದುಡಿದಿದ್ದ ಎಲ್ಲ ಹಣವನ್ನು ಸಿನಿಮಾ ನಿರ್ಮಾಣಕ್ಕೆ ಹಾಕಿ ಆ ಎಲ್ಲಾ ಸಿನಿಮಾಗಳು ದಾರುಣವಾಗಿ ಸೋತು ಹೋಗಿದ್ದರಿಂದ ಕೆ ಸತ್ಯನಾರಾಯಣ ಅವರಿಗೆ ಸಾಲ ಜಾಸ್ತಿ ಆಗಿ ಸಾಲ ತೀರಿಸಲು ಬೇರೆ ದಾರಿನೇ ಇಲ್ಲದೆ ಸೌಂದರ್ಯನ ಸಿನಿಮಾ ಇಂಡಸ್ಟ್ರಿಗೆ ಕರೆದುಕೊಂಡು ಬಂದರು. 1990ನೇ ಇಸ್ವಿಯಲ್ಲಿ ಗಂಧರ್ವ ಎಂಬ ಸಿನಿಮಾದಲ್ಲಿ ಪ್ರಪ್ರಥಮ ಬಾರಿಗೆ ಅಭಿನಯಿಸುವ ಮೂಲಕ ಸೌಂದರ್ಯ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆ ಸಿನಿಮಾ ಫ್ಲಾಪ್ ಆಗಿದ್ದರಿಂದ ಆನಂತರ ಬಾನನ್ನ ಪ್ರೀತಿಸು, ರಾಜಾದಿ ರಾಜ ಎಂಬ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ಆ ಎಲ್ಲಾ ಸಿನಿಮಾಗಳು ರಿಲೀಸ್ ಆಗಿ ದಾರುಣವಾಗಿ ಸೋತು ಹೋಗಿದ್ದರಿಂದ ಆನಂತರ ಈಕೆಗೆ ಕನ್ನಡ ಸಿನಿಮಾಗಳ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗಿ ಕನ್ನಡ ಸಿನಿಮಾಗಳಲ್ಲಿ ನಟಿಸಲು ಅವಕಾಶನೇ ಸಿಗದೆ ಪೊನ್ನು ಅನ್ನುವ ಸಿನಿಮಾ ಮೂಲಕ ತಮಿಳು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆನಂತರ ತಮಿಳಿನಲ್ಲೇ 4 ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಆದ್ರೆ ಅದು ಕೂಡ ಫ್ಲಾಪ್ ಆಗಿದ್ದರಿಂದ ಸೌಂದರ್ಯ ತನ್ನ ಗಮನವನ್ನ ತಮಿಳು ಚಿತ್ರರಂಗದಿಂದ ತೆಲುಗು ಚಿತ್ರರಂಗದ ಕಡೆ ಹರಿಸಿ ಮನವರಾಲ ಪೆಳ್ಳಿ ಎಂಬ ಸಿನಿಮಾ ಮೂಲಕ ತೆಲುಗು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಆದ್ರೆ ಈಕೆಯ ದುರದೃಷ್ಟಕ್ಕೆ ಆ ಸಿನಿಮಾನು ಫ್ಲಾಪ್ ಆಗಿ ಆನಂತರ ಸೌಂದರ್ಯಗೆ ತೆಲುಗಿನ ಸೂಪರ್ ಸ್ಟಾರ್ ರಾಜೇಂದ್ರ ಪ್ರಸಾದ್ ಜೊತೆ ಪರಿಚಯ ಆಗಿ ಆತನ ಕೃಪಾ ಕಟಾಕ್ಷ ಸೌಂದರ್ಯ ಮೇಲೆ ಬಿದ್ದು ಅವನ ಜೊತೆ ಸೇರಿ ನಟಿಸಿದ ರಾಜೇಂದ್ರುಡು ಗಜೇಂದ್ರುಡು ಸಿನಿಮಾ 1993ನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಸೌಂದರ್ಯ ಅದೃಷ್ಟ ಕುಲಾಯಿಸಿ ಈಕೆಗೆ ಲೆಕ್ಕವಿಲ್ಲದಷ್ಟು ಅವಕಾಶಗಳು ಹುಡುಕಿಕೊಂಡು ಬಂದವು. ಆದರೆ ಆನಂತರ ಸೌಂದರ್ಯ ಅಭಿನಯದ ಇನ್ಸ್ಪೆಕ್ಟರ್ ಝಾನ್ಸಿ, ಮಾಯದಾರಿ ಮೋಸಗಾಡು, ಅಸಲೆ ಪೆಳ್ಳೈನ ವಾಡಿನಿ, ದೊಂಗಲುಡು, ಅನ್ನ ಚೆಲ್ಲುಲು ಅಂತ 10 ಸಿನಿಮಾಗಳು ಒಂದರ ಹಿಂದೆ ಒಂದರಂತೆ ರಿಲೀಸ್ ಆಗಿ ಫ್ಲಾಪ್ ಆಗಿದ್ದರಿಂದ ಈಕೆ ಕೆರಿಯರ್ ಆಗೇ ಹೋಯ್ತು ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಅದೇ ಸಮಯದಲ್ಲಿ ಸೌಂದರ್ಯ ಅಭಿನಯಿಸಿದ ಪೆದರಾಯುಡು ಸಿನಿಮಾ ರಿಲೀಸ್ ಆಗಿ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಇವಳ ಕೆರಿಯರ್ಗೆ ಬೂಟ್ ಸಿಕ್ಕಿತ್ತು. ಇನ್ನು ಈ ಟೈಮ್ ಅಲ್ಲೇ Mohan Babu real estate business ಅನ್ನು ಆರಂಭಿಸಿ ತನ್ನದೇ ಸ್ಕೂಲು ಕಾಲೇಜನ್ನ ರನ್ ಮಾಡುತ್ತಾ ಕೋಟ್ಯಾಂತರ ರೂಪಾಯಿ ಹಣನ ಸಂಪಾದಿಸುತ್ತಾ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ದರಿಂದ ಇದೇ ರೀತಿ ಆ ಸಮಯದ ತೆಲುಗಿನ NTR, Shobhan Babu ಅಂತ ಎಲ್ಲಾ ಸ್ಟಾರ್ ಹೀರೋಗಳು ತಮ್ಮ ಹಣನ ಲ್ಯಾಂಡ್ ಮೇಲೆ ಹಾಕಲು ಆರಂಭಿಸಿ ಆ ದುಡ್ಡು ಕೆಲವೇ ವರ್ಷಗಳಲ್ಲಿ 2ರಷ್ಟು ಆಗ್ತಾ ಇದ್ದುದರಿಂದ ಸೌಂದರ್ಯ ಕೂಡ ತನ್ನ ಅಣ್ಣನ ಜೊತೆ ಸೇರಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಡಿಸೈಡ್ ಆದ್ರು. ಆ ರೀತಿ ಮೊದಲಿಗೆ ಬೆಂಗಳೂರಿನಲ್ಲಿ 2 ಓಪನ್ ಲ್ಯಾಂಡ್ಸ್ ಜೊತೆ ಒಂದು ಬಂಗ್ಲೆಯನ್ನ ಕೂಡ ತೆಗೆದುಕೊಂಡ್ರು. ಆ ರೀತಿ ಅನಂತರ ಕರ್ನಾಟಕದಲ್ಲೇ ಇನ್ನು 4 ಕಡೆ ಜಾಗಗಳನ್ನ ತೆಗೆದುಕೊಂಡ ಸೌಂದರ್ಯ ಹೈದರಾಬಾದ್ನಲ್ಲಿ ಒಂದು ಒಳ್ಳೆ ಕಡೆ ಭೂಮಿಯನ್ನ ತೆಗೆದುಕೊಳ್ಳಬೇಕು ಅಂತ ನೋಡುತ್ತಿದ್ದಾಗಲೇ ಮೋಹನ್ ಬಾಬು ಮೂಲಕ ಶಿಂಷಾಬಾದ್ನಲ್ಲಿನ ಜಲಪಲ್ಲಿಯಲ್ಲಿ ಒಂದು ಭೂಮಿ ಇದೆ ಅಂತ ತಿಳಿದುಕೊಂಡು ಮೋಹನ್ ಬಾಬು ಜೊತೆ ರಾಯುಡು ಎಂಬ ಸಿನಿಮಾದಲ್ಲಿ ಆಕ್ಟ್ ಮಾಡುತ್ತಿದ್ದಾಗಲೇ ಸೌಂದರ್ಯ ಅಲ್ಲಿ 6 ಎಕರೆ ಭೂಮಿಯನ್ನ ತೆಗೆದುಕೊಂಡ್ರು. ಇನ್ನು ಸೌಂದರ್ಯಗೆ ಮೋಹನ್ ಬಾಬು ಜೊತೆ ಇದ್ದಂತಹ ಒಳ್ಳೆ ಗೆಳೆತನದ ಕಾರಣವಾಗಿ ಅವನ ಜೊತೆ ಶ್ರೀರಾಮುಲಯ್ಯ, ಅಧಿಪತಿ, ಪೋಸ್ಟ್ ಮ್ಯಾನ್, ಕೊಂಡವೀಟಿ ಸಿಂಹಾಸನ ಅಂತ 7 ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ರು. ಇದು ಹೀಗೆ ಇದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಳು ಹೀರೋಯಿನ್ಗೆ ವ್ಯಾಲ್ಯೂ 5ರಿಂದ 10 ವರ್ಷಗಳ ಕಾಲ ಮಾತ್ರ ಇರುತ್ತೆ. ಆದ್ದರಿಂದ 1992ನೇ ಇಸ್ವಿಯಲ್ಲಿ ತೆಲುಗು ಚಿತ್ರರಂಗಕ್ಕೆ ಬಂದ ಸೌಂದರ್ಯಗೆ 2000ನೇ ಇಸ್ವಿ ನಂತರ ಚಾನ್ಸೇ ಸಿಗದೆ ಇದ್ದರಿಂದ ಆನಂತರ ರಾಜಕೀಯಕ್ಕೆ ಎಂಟ್ರಿ ಕೊಡ್ಬೇಕು ಅಂತ ಅಂದುಕೊಂಡು ಮೊದಲಿಗೆ ತೆಲುಗು ದೇಶಂ ಪಾರ್ಟಿಗೆ ಸಪೋರ್ಟ್ ಮಾಡಿ ಆನಂತರ ಬಿಜೆಪಿ ಪಾರ್ಟಿ ಸೇರಿ ಆಗಿನಿಂದ ಬಿಜೆಪಿ ಪಕ್ಷದ ಎಲ್ಲ ಪ್ರಚಾರ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ಳುತ್ತಾ ಬ್ಯುಸಿಯಾಗಿದ್ದುಕೊಂಡು ಬಂದ ಸೌಂದರ್ಯಗೆ 2003ನೇ ಇಸ್ವಿಯಷ್ಟೊತ್ತಿಗೆ 30 ವರ್ಷ ವಯಸ್ಸಾಗಿದ್ದರಿಂದ ತನ್ನ ಚೈಲ್ಡ್ಹುಡ್ ಫ್ರೆಂಡ್ ಮತ್ತು ತಮ್ಮ ಹತ್ತಿರದ ಸಂಬಂಧಿಕರು ಆಗಿದ್ದ ರಘು ಎಂಬ ಸಾಫ್ಟ್ವೇರ್ ಇಂಜಿನಿಯರ್ನ ಮದುವೆ ಮಾಡಿಕೊಂಡು ಲೈಫ್ ಅಲ್ಲಿ ಸೆಟ್ಲ್ ಆಗಬೇಕು ಅಂತ ಅಂದ್ಕೊಂಡ್ರು. ಇನ್ನು ರಘು ಕೂಡ ಸೌಂದರ್ಯ ಸಿನಿಮಾಗಳಲ್ಲಿ ನಟಿಸಲು, ರಾಜಕೀಯದಲ್ಲಿ ಬೆಳೆಯಲು ಸಪೋರ್ಟ್ ಮಾಡಿದ್ದರಿಂದ ಇಬ್ಬರ ಕುಟುಂಬದ ಸದಸ್ಯರು ಇವರ ಮದುವೆ ಮಾಡಲು ಒಪ್ಪಿಕೊಂಡ್ರು. ಈ ಸಮಯದಲ್ಲೇ ಆಕೆ 1998ರಲ್ಲಿ ಜಲಪಲ್ಲಿಯಲ್ಲಿ ತೆಗೆದುಕೊಂಡಿದ್ದ 4 ಎಕರೆ ಭೂಮಿ 2002ನೇ ಇಸ್ವಿ ಅಷ್ಟೊತ್ತಿಗೂ ಕೂಡ ಯಾವ ರೀತಿಯಲ್ಲೂ ಡೆವಲಪ್ಮೆಂಟೇ ಕಾಣಿಸ್ತಾ ಇದ್ದರಿಂದ ಸೌಂದರ್ಯ ಆ ಭೂಮಿಯನ್ನ ಮಾರಿ ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡ್ರು. ಇನ್ನು ಈ ವಿಷಯ ಮೋಹನ್ ಬಾಬುಗೆ ಹೇಳಿದಾಗ ನಾನೇ ಆ 4 ಎಕರೆಯನ್ನ ತೆಗೆದುಕೊಳ್ತೀನಿ ಅಂತ ಹೇಳಿ ಒಂದು ಒಳ್ಳೆ ದಿನ ನೋಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಫುಲ್ ಹಣನ ಕೂಡ ಕೊಟ್ಬಿಟ್ರು. ಇದು ಹೀಗೆ ಇದ್ರೆ ಸೌಂದರ್ಯ ಮತ್ತು ರಘು ಇಬ್ರು ಕುಟುಂಬದವರ ಸಮಕ್ಷಮದಲ್ಲಿ 2003ನೇ ಇಸ್ವಿ ಏಪ್ರಿಲ್ 27ರಂದು ಸಿಂಪಲ್ ಆಗಿ ಮದುವೆ ಮಾಡಿಕೊಂಡಿದ್ದರಿಂದ ತನ್ನ ಮನೆಯನ್ನ ಪೂರ್ತಿಯಾಗಿ ಹೈದರಾಬಾದ್ನಿಂದ ಬೆಂಗಳೂರಿಗೆ ಸೌಂದರ್ಯ ಬದಲಾಯಿಸಿದ್ರು. ಈ ರೀತಿ ಎಲ್ಲ ಚೆನ್ನಾಗಿಯೇ ನಡೀತಿದ್ದಾಗಲೇ ಸೌಂದರ್ಯ ಪ್ರೆಗ್ನೆಂಟ್ ಆಗಿದ್ದರಿಂದ ಕುಟುಂಬ ಸದಸ್ಯರ ಆನಂದಕ್ಕೆ ಕೊನೆಯೇ ಇರಲಿಲ್ಲ. ಇನ್ನು ಆಗ ಸೌಂದರ್ಯ ಪ್ರೆಗ್ನೆಂಟ್ ಆಗಿರೋದ್ರಿಂದ ಸಿನಿಮಾಗಳಿಗೆ ಸದ್ಯದಲ್ಲೇ ಬ್ರೇಕ್ ಕೊಡ್ತಾಳೆ ಅಂತ ತಿಳಿದುಕೊಂಡ ಮೋಹನ್ ಬಾಬು ತಾನು ನಟಿಸಿದ್ದ ಶಿವಶಂಕರ ಎಂಬ ಸಿನಿಮಾದಲ್ಲಿ ಆಕ್ಟ್ ಮಾಡುವಂತ ಕೇಳಿದಾಗ ಸೌಂದರ್ಯ ಅದಕ್ಕೆ ಒಪ್ಕೊಂಡ್ರು. ಆ ರೀತಿ ಶಿವಶಂಕರ ಸಿನಿಮಾ ಶೂಟಿಂಗ್ ಶುರುವಾಗಿ 80% ಮೂವಿ ಕಂಪ್ಲೀಟ್ ಆದ ನಂತರ ಸ್ವಲ್ಪ ಬ್ರೇಕ್ ತೆಗೆದುಕೊಂಡು ಕ್ಲೈಮ್ಯಾಕ್ಸ್ಗೆ ಬರುವೆಯಂತೆ ಅಂತ ಮೋಹನ್ ಬಾಬು ಸೌಂದರ್ಯಗೆ ಹೇಳಿದ್ದರಿಂದ ಸೌಂದರ್ಯ ಸಿನಿಮಾಗಳಿಗೆ ಬ್ರೇಕ್ ಹಾಕಿ ಮನೆಯಲ್ಲೇ ಉಳಿದುಕೊಂಡ್ರು. ಈ ಸಮಯದಲ್ಲೇ 2004ನೇ ಇಸ್ವಿಯಲ್ಲಿ ಕರೀಂನಗರದಲ್ಲಿ ಲೋಕಸಭಾ ಮರು ಚುನಾವಣೆ ಆರಂಭ ಆಗಿದ್ದರಿಂದ ಆ ಜಾಗದಲ್ಲಿ ಸ್ಪರ್ಧಿಸಿದ್ದ ಬಿಜೆಪಿ ಅಭ್ಯರ್ಥಿ ವಿದ್ಯಾಸಾಗರ್ ರಾವ್ ಪರ ಪ್ರಚಾರ ಮಾಡಲು ಸೌಂದರ್ಯಗೆ ಬಿಜೆಪಿ ಹೈಕಮಾಂಡ್ ಆದೇಶ ಕೊಟ್ಟಿದ್ದರಿಂದ ಸೌಂದರ್ಯ ಅಲ್ಲಿಗೆ ಹೋಗ್ಬೇಕು ಅಂತ ಡಿಸೈಡ್ ಆದ್ರು. ಆದ್ರೆ ಅಷ್ಟೊತ್ತಿಗೆ ಸೌಂದರ್ಯ ಪ್ರೆಗ್ನೆಂಟ್ ಆಗಿದ್ದರಿಂದ ಸೌಂದರ್ಯ ಗಂಡ ಮತ್ತು ಸೌಂದರ್ಯ ತಾಯಿ ಬೇಡ ಅಂತ ಹೇಳುತ್ತಾ ಬೆಂಗಳೂರಿನಿಂದ ಕರೀಂನಗರಕ್ಕೆ 780 ಕಿಲೋಮೀಟರ್ ಇದೆ ಅಂತ ಅಷ್ಟು ದೂರ ಕಾರ್ನಲ್ಲಿ ನೀನು ಟ್ರಾವೆಲ್ ಮಾಡಿದ್ರೆ ನಿನ್ನ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಿದ್ರಿಂದ ಇನ್ನು ವಿಷಯವನ್ನ ಹೈಕಮಾಂಡ್ ಹತ್ರ ಸೌಂದರ್ಯ ಹೇಳಿದಾಗ ಅದಕ್ಕೆ ಅವರು ಸೌಂದರ್ಯಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಫ್ಲೈಟ್ ನ ಅರೇಂಜ್ ಮಾಡಿದ್ರು. ಇದರಿಂದ ಬಿಜೆಪಿ ಪಾರ್ಟಿ ತನ್ನ ಮೇಲೆ ಇಟ್ಟಿರುವ ಗೌರವನ ನೋಡಿ ಸೌಂದರ್ಯಗೆ ಇಲ್ಲ ಅಂತ ಹೇಳೋದಕ್ಕಾಗದೆ ತನ್ನ ಜೊತೆ ತನ್ನ ಅಣ್ಣನನ್ನು ಕೂಡ ಕರೆದುಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಆದ್ರು. ಆ ರೀತಿ ಸೌಂದರ್ಯ ಅಣ್ಣನಾದ ಅಮರ್ಗೆ ಅದಾಗ್ಲೇ ನಿರ್ಮಲಾ ಅನ್ನೋ ಹುಡುಗಿ ಜೊತೆ ಮದುವೆ ಆಗಿ ಸಾತ್ವಿಕ್ ಅನ್ನುವ ಒಬ್ಬ ಗಂಡು ಮಗು ಕೂಡ ಜನಿಸಿದ್ದ. ಇನ್ನು ಆ ರೀತಿ ಸೌಂದರ್ಯ 2004ನೇ ಇಸ್ವಿ ಏಪ್ರಿಲ್ 17ರಂದು ಬೆಂಗಳೂರಿನಲ್ಲಿನ ಚಕ್ಕೂರು ಏರ್ಪೋರ್ಟ್ಗೆ ಹೋಗಿ ಹೆಲಿಕಾಪ್ಟರ್ ಹತ್ತಿದಾಗ ಅದು ಮೇಲೆ ಹೋದ ಕೆಲವೇ ನಿಮಿಷಕ್ಕೆ ಟೆಕ್ನಿಕಲ್ ಇಶ್ಯೂ ಬಂದು ಪಕ್ಕದಲ್ಲಿದ್ದ ಗಾಂಧಿ ವಿಶ್ವವಿದ್ಯಾನಿಲಯ ಫೀಲ್ಡ್ ನಲ್ಲಿ ಬಿದ್ದೋಯ್ತು. ಇನ್ನು ಆಗ ಅಕ್ಕ ಪಕ್ಕ ಇದ್ದವರೆಲ್ಲ ಬಂದು ಡೋರ್ ತೆರೆಯಲು ಪ್ರಯತ್ನಿಸಿದ್ರು ಕೂಡ ಅಷ್ಟೊತ್ತಾಗ್ಲೇ ಹೆಲಿಕಾಪ್ಟರ್ ನಲ್ಲಿ ಬೆಂಕಿ ಕಾಣಿಸಿಕೊಂಡು ಅದು ದೊಡ್ಡದಾಗಿ ಪೆಟ್ರೋಲ್ ಟ್ಯಾಂಕ್ಗೆ ಬೆಂಕಿ ಕಿಡಿ ತಗಲಿ ಹೆಲಿಕಾಪ್ಟರ್ ಬ್ಲಾಸ್ಟ್ ಆಗಿ ಸೌಂದರ್ಯ ಮತ್ತು ಆಕೆ ಅಣ್ಣನ ಜೊತೆ ಇನ್ನೂ ಇಬ್ಬರು ಸಜೀವವಾಗಿ ಈ ಲೋಕ ಬಿಟ್ಟು ಹೊರಟೋದ್ರು. ಇನ್ನು ಈ ರೀತಿ ಸೌಂದರ್ಯ ಸತ್ತು ಹೋಗಿದ್ದರಿಂದ ಸಂಪೂರ್ಣ ಭಾರತ ದೇಶ ದುಃಖ ಸಾಗರದಲ್ಲಿ ಮುಳುಗೋಯ್ತು. ಇದು ಹೀಗೆ ಇದ್ರೆ ಅಷ್ಟೊತ್ತಾಗ್ಲೇ ಸೌಂದರ್ಯ ಹೆಸರಲ್ಲಿ 50 ಕೋಟಿ ಆಸ್ತಿ ಇದ್ದುದರಿಂದ ಸೌಂದರ್ಯ ಸತ್ತ ನಂತರ ಸೌಂದರ್ಯ ಗಂಡ ರಘುಗೆ ಮತ್ತು ಸೌಂದರ್ಯ ಅಣ್ಣನ ಹೆಂಡತಿ ಮಧ್ಯದಲ್ಲಿ ಆಸ್ತಿ ವಿಷಯಕ್ಕೆ ಜಗಳ ಆಗಿ ಸೌಂದರ್ಯ ತಾಯಿ ತನ್ನ ಮಗಳ ಸಂಪೂರ್ಣ ಆಸ್ತಿ ನನ್ನ ಅಳಿಯನಿಗೆ ಸೇರ್ಬೇಕು ಅಂತ ಹೇಳಿದ್ದರಿಂದ ಸೌಂದರ್ಯ ಅಣ್ಣನ ಹೆಂಡತಿ ನಿರ್ಮಲಾ, ನಿನ್ನ ಮಗಳು ತೆಗೆದುಕೊಂಡಿರುವ ಎಲ್ಲಾ ಭೂಮಿಗೂ ನನ್ನ ಗಂಡ ಅರ್ಧದಷ್ಟು ಹಣ ಕೊಟ್ಟಿದ್ದಾರೆ, ಆದ್ರಿಂದ ಆಸ್ತಿ ಪಾಲಾಗ್ಲೇಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಲತ್ತಿದ್ರು. ಇನ್ನು ಆಗ ಇವರ ಜಗಳ ನೋಡಿದ ಮೋಹನ್ ಬಾಬು ತಾನು ಸೌಂದರ್ಯ ಹತ್ರ ತೆಗೆದುಕೊಂಡಿದ್ದ ಜಲಪಲ್ಲಿ ಲ್ಯಾಂಡ್ಗೂ ಸಂಕಷ್ಟ ಬರೋದು ಬೇಡ ಅಂತ ಮನೆಯವರೆಲ್ಲರ ಹತ್ರ ಸೈನ್ ತೆಗೆದುಕೊಳ್ಬೇಕು ಅಂತ ಅಂದುಕೊಂಡಾಗ ಅವರ ಮನೆಯವರು ಆಸ್ತಿ ವಿವಾದ ಕೋರ್ಟ್ ಅಲ್ಲಿ ಇರುವುದರಿಂದ ಕೇಸ್ ಸಾಲ್ವ್ ಆಗ್ಲಿ ಅಂತ ಹೇಳಿದ್ರಿಂದ 2013ನೇ ಇಸ್ವಿ ಆದ್ರೂ ಈ ಕೇಸ್ ಸಾಲ್ವೇ ಆಗದೆ ಇದ್ದರಿಂದ ಸೌಂದರ್ಯ ಗಂಡ ಮತ್ತು ಸೌಂದರ್ಯಾಳ ಅಣ್ಣನ ಹೆಂಡತಿ ನಡುವೆ ಒಪ್ಪಂದ ಆಗಿ ವಿವಾದನ ಬಗೆಹರಿಸಿಕೊಂಡ್ರು. ಇಷ್ಟೆಲ್ಲ ಆದ ನಂತರ ಮೋಹನ್ ಬಾಬು NOC ಅಗ್ರಿಮೆಂಟ್ಗೆ ಸೌಂದರ್ಯ ಕುಟುಂಬದ ಎಲ್ಲಾ ಸದಸ್ಯರು ಸೈನ್ ಮಾಡಿದ್ದರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಸೌಂದರ್ಯ ಕೊನೆಯಲ್ಲಿ ನಟಿಸಿದ್ದ ಶಿವಶಂಕರ ಸಿನಿಮಾದಲ್ಲಿ ಆಕೆ ಇಲ್ಲದೆ ಆ ಸಿನಿಮಾದ ಕ್ಲೈಮ್ಯಾಕ್ಸ್ ಶೂಟಿಂಗ್ ಅನ್ನು ಮುಗಿಸಿದ್ದು ತುಂಬಾ ನೋವಿನ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ನಂತರ ಸೌಂದರ್ಯ ಗಂಡ ಎರಡನೇ ಮದುವೆಯಾಗಿ ಸೌಂದರ್ಯ ತಾಯಿಯ ಕೊನೆಯ ದಿನದವರೆಗೆ ಆಕೆಯ ಬಾಧ್ಯತೆಯನ್ನ ತಾವೇ ನೋಡ್ಕೊಂಡ್ರು. ಇನ್ನು ಇನ್ನೊಂದು ಕಡೆ ಮೋಹನ್ ಬಾಬು ಜಲಪಲ್ಲಿಯಲ್ಲಿರುವ ಭೂಮಿಯಲ್ಲಿ 10 ಎಕರೆಯ ಒಂದು ದೊಡ್ಡ ಫಾರ್ಮ್ ಹೌಸ್ ನ ಕಟ್ಟಿಸಿಕೊಂಡು ಫ್ಯಾಮಿಲಿ ಪೂರ್ತಿ ಅಲ್ಲಿಗೆ ಹೋಗಿ ಸೆಟಲ್ ಆದ್ರು. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಇತ್ತೀಚೆಗೆ ಪಬ್ಲಿಸಿಟಿಗಾಗಿ ಧನುಷ್ ತಂದೆ ತಾಯಿ ಅಂತ ಕೆಲವರು, ನಾನು ಆ ಹೀರೋಯಿನ್ಗೆ ಲವ್ವರು, ಈ ಹೀರೋಯಿನ್ಗೆ ಲವ್ವರು ಅಂತ ಇನ್ನೂ ಕೆಲವರು, ನಮ್ಮಪ್ಪ CM ಅಂತ ಕೆಲವರು ಹೇಳಿದ ರೀತಿನೇ ಈಗ ಈ ಚಿಟ್ಟಿಮಲ್ಲು ಅನ್ನುವ ವ್ಯಕ್ತಿ ವಿನಾಕಾರಣ ಸೌಂದರ್ಯ ಅವರ ಸಾವಿನ ವಿಷಯದಲ್ಲಿ ಮೋಹನ್ ಬಾಬುನ ಅಪರಾಧಿಯಾಗಿ ಮಾಡ್ತಿದ್ದಾನೆ ಅಂತಾನೆ ಹೇಳ್ಬೋದು. ಹೌದು, ಏನೇ ಆದ್ರೂ ಸೌಂದರ್ಯ ಅಂತ ಅದ್ಭುತ ನಟಿ ಮತ್ತೆ ಹುಟ್ಟಲ್ಲ ಅಂತಾನೆ ಹೇಳ್ಬೋದು. ಇನ್ನು ಇಂತಹ ಸೌಂದರ್ಯ ಬಗ್ಗೆ ಮತ್ತು ಆಕೆಯ ಸಾವಿನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.